ಜೆ ಡಿ ಎಸ್ನ ಅಭೂತಪೂರ್ವ ಯಶಸ್ಸಿಗೆ ಕಾರಣ ಜನತೆ. ಜನತೆಗೆ ಒಂದು ಸದಾವಕಾಶ ಸಿಕ್ಕಿತ್ತು. ಅವಕಾಶವನ್ನು ಜನತೆ ಭಾಳ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅಂತ ನನ್ನ ಭಾವನೆ. ಹಾಗಾಗಿ ಜೆ ಡಿ ಎಸ್ಗೆ ಮತ್ತು ಜೆ ಡಿ ಎಸ್ನ ನಮ್ಮೆಲ್ಲ ಕಾರ್ಯಕರ್ತರುಗಳಿಗೆ ಒಂದು ಹುಮ್ಮಸ್ಸು ಬಂದಿದೆ. ಯಾಕೆ ಅಂತಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದಾಗಿರೋದ್ರಿಂದ ಇಬ್ಬರೂ ಸೇರಿ ಇನ್ನೂ ಒಂದು ಎರಡು ಮೂರು ನಾಲ್ಕು, ನಮ್ಮ ಕುಮಾರಣ್ಣ ಹೇಳ್ದಾಗೆ ಇನ್ನೂ ಮೂರರಿಂದ ನಾಲ್ಕು ಬರಬೇಕಾಗಿತ್ತು ನಮಗೆ. ಮೂರು ನಾಲ್ಕು ನಮಗೆ ಲಾಸ್ ಆಗಿದೆ ಅಂತ ನಾನು ಕೂಡ ಅಂದ್ಕೊಳ್ತೀನಿ. ಅದರಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದೆ ಲೋಕಲಲ್ಲಿ. ಹಾಗಾಗಿ ಇಲ್ದಿದ್ರೆ ಅದು ಬರ್ತಾ ಇದ್ವಿ. ಹಾಸನ ಭಾಳ ಜೋರು ಜೋರೆಲ್ಲ ಪ್ರಚಾರ ಕೊಟ್ರಲ್ಲ, ಅದು ಇದು ಏನೇನೋ ಪ್ರಕರಣಗಳು ಅಂತೇಳಿ, ಆ ಜೋರು ಪ್ರಕರಣಗಳಿಗೆ ಅವ್ರು ಗೆದ್ದಿರೋದ್ರ ಎಷ್ಟರಲ್ಲಿ ಇದ್ರೆ ಬರೀ ನಲ್ವತ್ತು ಸಾವಿರದಲ್ಲಿ. ಯಾಕೆಂತಂದ್ರೆ ಅಲ್ಲೂ ಆ ಪ್ರಕರಣದಲ್ಲಿ ಈ ನಮ್ಮ ಹುಡುಗ ಏನಾದರೂ ಆಚೆ ಹೋಗದೆ ಇದ್ರೆ, ನಮ್ಮ ಹಳೆ ಎಂ ಪಿ ಹೋಗದೆ ಇದ್ರೆ ಅಲ್ಲೂ ಹೆಚ್ಚು ಕಮ್ಮಿ ಏನಾಗ್ತಿರ್ಲಿಲ್ಲ. ಆ ನಲ್ವತ್ತು ಸಾವಿರದಲ್ಲಿ ಇಪ್ಪತ್ತೈದು ಸಾವಿರನ ತಗೋತಿರ್ಲಿಲ್ವೇ? ಆಗ್ತಾ ಇತ್ತು. ಈ ಥರ ಸಣ್ಣ ಪುಟ್ಟ ತಪ್ಪುಗಳಾಗಿದೆ. ಆಮೇಲೆ ವಿಡಿಯೋ ಪ್ರಕರಣಗಳು, ಸಿ ಡಿ ಪ್ರಕರಣಗಳು ಏನೆಲ್ಲ ಮಾಡಿದ್ರಲ್ಲ, ಗಬ್ಬು ನಾರೋವಾಗಿ ಮಾಡಿದ್ರು. ಇದು ಮಾಡಿರೋ ತಪ್ಪು ಹೌದೋ ಅಲ್ವೋ ಇದು ತೀರ್ಮಾನ ಆಗುತ್ತೆ. ಆದರೆ ಇದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ರಲ್ಲ, ಇವರು ಪರಮ ಪಾಪಿಗಳು, ಪರಮ ನೀಚರು. ಆಮೇಲೆ ನಮ್ಮ ಹಳ್ಳಿ ಭಾಷೆ ಅಫಿಷಿಯಲ್ ಆಗಿ ಹೇಳ್ಬೇಕು ಅಂದರೆ it's a big crime, big crime. Blur ಮಾಡದೆ ಯಾರ್ದ್ಯಾರ್ದೋ ಹೆಣ್ಮಕ್ಳದೆಲ್ಲ ಅವ್ರು ಕಟ್ಕೊಂಡಿರೋ ಗತಿ ಏನಾಗ್ಬೇಕ್ರಿ? ಅವ್ರು ಎತ್ತಿರೋ ಮಕ್ಕಳ ಗತಿ ಎಲ್ಲ ಏನಾಗಬೇಕು? ನಿಮ್ಗೇನು ಮಾನ ಮರ್ಯಾದೆ ಇಲ್ವಾ? ಯಾವನಾದ್ರೂ ಮಾಡಿರಲಿ, ಅದು ಬೇರೆ ವಿಚಾರ, ನನಗೆ ಯಾರ ಹೆಸರು ಹೇಳಲ್ಲ. ಅದರಿಂದ ಇಷ್ಟೆಲ್ಲ ಮಾಡಿದ್ರು ಕೂಡ ಜನತೆ ನಮ್ಮ ಕೈ ಹಿಡಿದಿದ್ದಾರೆ. ಏನು ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ ಭಾಳ ಸ್ಟ್ರಾಂಗ್ ಇದೆ ಅಂತ ಹೇಳಿ ಹೇಳ್ತಾ ಇದ್ರು. ಅದೇ ಥರ ಹಳೆ ಮೈಸೂರು ಭಾಗದಲ್ಲಿ ನಾವು ಜೆ ಡಿ ಎಸ್ ಸ್ಟ್ರಾಂಗ್ ಇದ್ದೇವೆ. ಜೊತೆಗೆ ನಾವು ಬೇ ಕರ್ನಾಟಕದ ಉತ್ತರ ಭಾಗದಲ್ಲೂ ಕೂಡ ನಾವು ಸಪೋರ್ಟ್ ಮಾಡಿದ್ದೆ, ಕೆಲವಾರು ಗೆದ್ದಿದ್ದಾವೆ. ನಾನು ಹೇಳಿದ್ದೀನಿ, ಈವನ್ ನಮ್ಮ ಜಾಧವ್ ಭಾಳ ಹತ್ರದಲ್ಲಿ ಸೋತಿದ್ದಾರೆ. ನಮ್ಮ ಖರ್ಗೆ ಅಳಿಯ ಗೆದ್ದಿರೋದು ರಾಧಾಕೃಷ್ಣ ಅವರು ನಮ್ಮ ಹಿರಿಯ ಸ್ನೇಹಿತರು, ಬೇರೆ ವಿಚಾರ. ಆದರೆ ಗೆದ್ದಿರೋದು ಭಾಳ ಕಡಿಮೆ ಅಂತರದಲ್ಲಿ. ಸೊ ಅಲ್ಲೂ ಒಳ್ಳೆ ಫೈಟ್ ಕೊಟ್ಟಿದ್ದೀವಿ, ಅಲ್ಲೂ ನಮ್ಮಲ್ಲಿ ಇದೆ. ಆಮೇಲೆ ನಮ್ಮ ಬಿಜಾಪುರದಲ್ಲಿ ನಮ್ಮ ಜೆ ಡಿ ಎಸ್ ಇದೆ. ಹಾಗಾಗಿ ನಮ್ಮದೆಲ್ಲ ಆಮೇಲೆ ನಮ್ಮ ರಾಯಚೂರು ಇಲ್ಲ ಬರಬೇಕಾಗಿ, ಈವನ್ ಕೊಪ್ಪಳದಲ್ಲಿ ಬರಬೇಕಾಗಿತ್ತು, ಅಲ್ಲೂ ಸ್ವಲ್ಪ ಏನೋ ವ್ಯತ್ಯಾಸ ಆಗಿದೆ. ಹೀಗಾಗಿ ನಾವು ಕರ್ನಾ ಉತ್ತರ ಕರ್ನಾಟಕದಲ್ಲೂ ನಾವು ಭಾಳ ಸ್ಟ್ರಾಂಗ್ ಇದ್ದೇವೆ. ಭಾಗದಲ್ಲಿ
ಮುಳುಗೋಗ್ತದೆ, ಮುಳುಗೋಗ್ತದೆ ಕಾಂಗ್ರೆಸ್ ನಾಯಕರು ಅವರೇ ಮುಳುಗೋದ್ರಲ್ಲ.
ಡೆಫಿನೆಟ್ ಆಗಿ ಗೆದ್ದಿರೋದು ಹೌದು. ಬಿ ಜೆ ಪಿ ಅವ್ರು ಗೆದ್ದಿರೋದು ಜೆ ಡಿ ಎಸ್ನಿಂದ ಅಂತ ನಾನು ಓಪನ್ ಆಗಿ ಹೇಳಕ್ ತಯಾರಿದ್ದೀನಿ. ಯಾರು ಒಪ್ಕೊಳ್ತಾರೋ ಬಿಡ್ತಾರೋ, ಯಾವ ಹಿರಿಯ ನಾಯಕರು ಬಿ ಜೆ ಪಿ ಅವ್ರು ಒಪ್ಕೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾನು ಏನು ಸಣ್ಣ ಹುಡುಗ ಏನಲ್ಲ, ನಾನು ಹಿರಿಯನೇ. ಅಧಿಕಾರ ಇಲ್ಲ ಅನ್ನೋದು ಬಿಟ್ಟರೆ ನಾನು ಸಣ್ಣ ಹುಡುಗ ಏನಲ್ಲ. ನಮಗೂ ಭಾಳಷ್ಟು ಎಕ್ಸ್ಪೀರಿಯನ್ಸ್ ಇದೆ. We have seen throughout state, all the districts, almost all taluks of Karnataka.
ಹತ್ತು ಹದಿನೈದು ಹನ್ನೆರಡು Election ನೋಡಿದ್ರಿ.
ಹಾಂ, ನಾನು ಕಾಂಗ್ರೆಸ್ಸಲ್ಲಿ ಯುವ ಕಾಂಗ್ರೆಸ್ನ ರಾಜ್ಯ ಪದಾಧಿಕಾರಿಯಾಗಿದ್ದೆ, ಮೇನ್ ಕಾಂಗ್ರೆಸ್ಸಲ್ಲಿ ರಾಜ್ಯ ಪದಾಧಿಕಾರಿಯಾಗಿದ್ದೆ. ಈಗ ನನಗೆ ಕುಮಾರಣ್ಣ ಕರ್ಕೊಂಡೋಗಿ ಎರಡು ಸರಿ ಮತ್ತೆ ರಾಜ್ಯಸಭಾ, ಈಗ ನನಗೆ ಉಪಾಧ್ಯಕ್ಷರು ಮಾಡಿದ್ದಾರೆ, ಮೊದಲು ಪ್ರಧಾನ ಕಾರ್ಯದರ್ಶಿ ಮಾಡಿದರು, ಜೊತೆಗೆ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯಲ್ಲಿ ಹಾಕೊಂಡಿದ್ದಾರೆ. ಹೀಗಾಗಿ ನಾನು ಗೌರವ ಏನು ಕೊಟ್ಟಿದ್ದಾರೆ ಅದಕ್ಕೆ ತಕ್ಕಂತೆ ನಾವು ನಮ್ಮ ಕೈಲಾದ ಮಟ್ಟಿಗೆ ಪಕ್ಷವನ್ನು ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಕ್ಕಾಗಿ ಜನರು ಕೂಡ ಸ್ಪಂದಿಸಿದ್ದಾರೆ. ಇನ್ನೂ ಒಂದಷ್ಟು ಓಡಾಡುವಂಥ ಹುಮ್ಮಸ್ಸು ಈಗ ಬಂದಿದೆ. ಹೌದು, ಕಾಂಗ್ರೆಸ್ ಮುಕ್ತ ಕಾಂಗ್ರೆಸ್ ಮುಕ್ತ ಅಂತ ನಮ್ಮ ಇವ್ರು ಹೇಳ್ತಾ ಇದ್ರು, ಬಿಜೆಪಿನವ್ರು ಹೇಳ್ತಾ ಇದ್ರು. ನಾವು ಯಾವತ್ತೂ ಹೇಳ ಹೇಳೋವಷ್ಟು ಮೂರ್ಖರಲ್ಲ. ಯಾರು ಯಾರನ್ನೂ ಮುಕ್ತ ಮಾಡೋಕ್ಕಾಗಲ್ಲ. ನಮ್ಮ ದೇವೇಗೌಡರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಸಿದ್ದರಾಮಯ್ಯನಿಗೆ ಅಥವಾ ಶಿವಕುಮಾರ್ಗೆ ಯಾರಿಗೆ ಅನ್ವಯಿಸುತ್ತೋ ಅನ್ವಯಿಸ್ಲಿ, ನಾವು ಜೆ ಡಿ ಎಸ್ ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಅಂತೇಳಿ ಅತಿರಥ ಮಹಾರಥರೆಲ್ಲ ಹೇಳಿದ್ರು. ಅತಿರಥ ಮಹಾರಥರು ಇವತ್ತು ಮಣ್ಣು ಮುಕ್ಕಿದ್ದಾರೆ, ಜನ ಮಣ್ಣು ಮುಕ್ಸಿದ್ದಾರೆ. ಆಮೇಲೆ ನಿಮ್ಮ ಬಿಟ್ಟಿ ಭಾಗ್ಯಗಳಿದ್ರು ಕೂಡ ಗೊತ್ತಾಯ್ತಾ, ನಮ್ಮಲ್ಲಿ ಇನ್ನೊಂದು ಎರಡು ಮೂರು ನಾನು ಹೇಳ್ದಂಗೆ ತಪ್ಪಾಗದೇ ಇದ್ರೆ ನೀವು ಮೂರರಿಂದ ಐದರಲ್ಲಿ ನಿಲ್ ಇರ್ತಿದ್ರಿ. ನಮ್ಮಲ್ಲಿ ಬಿಜೆಪಿ ಮತ್ತೆ ನಾವು ಎಲ್ಲ ಸೇರಿ ಒಂದು ಒಂದು ಮೂರು ನಾಲ್ಕು ತಪ್ಪು ಮಾಡಿದ್ವಿ. ಹಾಗಾಗಿ ಇನ್ನೊಂದು ಮೂರು ನಾಲ್ಕು ನಮ್ಗೆ ಡೆಫಿನೆಟಾಗಿ ಬರಬೇಕಾಯ್ತು, ಇಪ್ಪತ್ನಾಲ್ಕು ಇಪ್ಪತ್ತೈದು ಬರಲೇಬೇಕಾಗಿತ್ತು. ನಮ್ಮ ಇದು ಹಂಗೆ ಇತ್ತು. ನಿಮ್ಮ ಎಕ್ಸಿಟ್ ಪೋಲ್ಗಳು ಅದನ್ನೇ ಹೇಳಿದ್ದು. ಎಕ್ಸಿಟ್ ಪೋಲ್ ಮ್ಯಾನ್ಪುಲೇಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾನು ಅಂದ್ಕೋತೀನಿ ಯಾವ ಮ್ಯಾನ್ಪುಲೇಷನ್ ಇಲ್ಲ ಅನ್ನತಿ. ಮೂರು ಜನಗಳು ಮೂಡೇ ಆಗಿತ್ತು. ನಾವೆಲ್ಲ ಸುತ್ತಿದ್ದೇವೆ. ನಾನು ಇದಕ್ಕೆ ಹೋಗಿದ್ದೆ, ನಮ್ಮ ಮಂಡ್ಯ, ಕೊಪ್ಪ, ಕೌಡ್ಲೆ, ನಮ್ಮ ಬೆಕ್ಕರಳೆ ಅಲ್ಲೆಲ್ಲ ಹೋಗಿದ್ದೆ. ಏನು ಜನರ ಹಣ ನಾವು ಹಾಕ್ತೀವಿ ಬಿಡೋಣ ಅಂತ. ನಮಗೆಲ್ಲ ಅಲ್ಲೆಲ್ಲ ನಂಟರುಗಳಿದ್ದಾರೆ, ನಮ್ಮ ಮಾವವ್ರ ನಂಟರುಗಳೆಲ್ಲ ಇದ್ದಾರೆ, ಎಲ್ಲ ಹೋಗಿ ಮಾತಾಡ್ಕೊಂಡು ಅಣ್ಣ ನಾವು ಹಾಕ್ತೀವಿ ಕುಮಾರಣ್ಣನ ಎರಡು ಲಕ್ಷದಲ್ಲಿ ಗೆಲ್ಲಿಸ್ತೀವಿ ಅಂತ ಹೇಳಿದ್ರು. ಅವರು ಹೆಚ್ಚು ಕಡಿಮೆ ಎರಡು ಲಕ್ಷದಲ್ಲಿ ಗೆಲ್ಸಿದ್ದಾರೆ ಅನ್ಕೊಂಡಿದ್ದೀವಿ. ಮುಖಂಡರಲ್ಲಿ ಏನು ಅವ್ರು ಅನ್ಕೊಂತಿದ್ದ ಶಿವಕುಮಾರ, ನಾನು D C S D D C M ಆಗ್ಬಿಟ್ಟಿದ್ದೀನಿ, ನಾನೇ ಒಕ್ಕಲಿಗ ನಾಯಕ ಅಂತ ಅವನು ಅಂದ್ಕೊಳ್ಳಿ. ನಾನು ಅವನು ಸ್ನೇಹಿತರು, ಗೊತ್ತಾಯ್ತಾ? ಕೂತ್ಕೊಳ್ಳಮ್ಮ, ನಾನು ಅವನು ಸ್ನೇಹಿತರು. ಆದರೆ ಅವನು ಅಂದ್ಕೊಂಡಿದ್ದ ನಾನು ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದೀನಿ, ಒಕ್ಕಲಿಗರೆಲ್ಲ ನನ್ನ ಜೊತೆಲಿ ಬಂದಿದ್ದಾರೆ ಅನ್ನೋ. ನಾವು ಹತ್ತೊಂಬತ್ತು ಜನ ಗೆದ್ದಿದ್ದು, ಹತ್ತೊಂಬತ್ತರಲ್ಲಿ ಗೆದ್ದಿರೋರೆಲ್ಲ ಹಳೆ ಮೈಸೂರಿನವರೇ ಜಾಸ್ತಿ, ಗೊತ್ತಾಯ್ತಾ? ಅದರಲ್ಲೂ ಸ್ವಲ್ಪ ಹಿನ್ನಡೆ ಆಯಿತು, ಗೊತ್ತಾಯ್ತಾ? ನಿಮ್ಮ ಬಿಟ್ಟಿ ಭಾಗ್ಯಗಳು, ನಿಮ್ಮ ಯಾವುದೋ ಕಾರ್ಡ್ ಫೋರ್ ಟ್ವೆಂಟಿ ಕಾರ್ಡ್ಗಳು ಕೊಟ್ರಲ್ಲ, ಕೊಟ್ರೆ ಕ್ಯಾಶ್ ಮಾಡ್ಕೊಂಡ್ರೆ ಅವರೆಲ್ಲ. ಮಾನ ಮರ್ಯಾದೆ ಇದೆಯಾ ನಿಮಗೆ ಕಾಂಗ್ರೆಸ್ನವ್ರಿಗೆ? ಯಾರು ಹೆಣ್ಮಕ್ಳು ತಗೊಂಡು ಕೊಟ್ಬಿಡೋದು, ಏ ನಾಳೆ ಬೆಳಿಗ್ಗೆ ಹೋಗಿ ಕ್ಯಾಶ್ ಮಾಡ್ಕೊಂಡ್ರಮ್ಮ, ಮಾಡ್ಕೊಟ್ರೆ ಕೇಳಿ ಯಾರು ಎಷ್ಟು ಜನ ಕ್ಯಾಶ್ ಮಾಡಿದ್ದಾರೆ? ರಾಮನಗರದಲ್ಲಿ ಮಾಡಿದಾರಾ? ಬೇರೆ ಬೇರೆ ಕಡೆ ಮಗಡಿನಲ್ಲಿ ಮಾಡಿದಾರಾ? ಎಲ್ಲ ಕೊಟ್ಟಿದ್ದೀರಲ್ಲ. ಮಾತಾಡಿದ ಮುಖ್ಯ ಮಾತಾಡಿದ್ರಿ. ಅಗ್ರಮಾನ್ಯ ಉಗ್ರ ನಾಯಕರು, ಅಗ್ರಮಾನ್ಯ ಉಗ್ರ ನಾಯಕರು ಅಂತ ಇವತ್ತು ಮಣ್ಣು ಮುಕ್ತಾ ಇದ್ದೀರಿ. ನಾಚಿಕೆ ಆಗ್ಬೇಕು ನಿಮಗೆ. ಇಂಥ ಡಿಮಿ ಗಿಮಿಕ್ಗಳಿಂದ ನೀವು ಜನರನ್ನು ಮೋಸಗೊಳಿಸಿ ನೀವು ಚುನಾಯಿತರಾಗ್ತಾ ಇದ್ದೀರಿ. ನಾವಂಥದ್ದು ಯಾವುದೇ ಗಿಮಿಕ್ಗಳು ಮಾಡಿಲ್ಲ. ನೋಡಿ ನಾವು ಹೆಂಗೆ ಮಾತಾಡ್ತೀವಿ. ಸೈಲೆಂಟ್ ಆಗಿದ್ರು, ಹೌದು ಸೈಲೆಂಟ್ ಆಗಿದ್ರು, ಚೇರ್ತಗಳು ಚೇರ್ತಗಳು ಸೈಲೆಂಟ್ ಆಗಿದ್ರು. ಅದರಂತೆ ಅವ್ರಿಗೇನೋ ಸಿಕ್ಕಿದೆ. ಯಾಕೆ ಅಂತಂದರೆ ಸೀಟ್ ಬಿಟ್ಕೊಟ್ರು ಅನ್ನೋ ವ್ಯವಸ್ಥೆಯಲ್ಲಿ ಬಿಟ್ಕೊಟ್ರು, ಅವರೇ ಕೊಟ್ಟರು. ಅದಾದಮೇಲೆ ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ. ಜೊತೆ ನಾವು ಅಂಬರೀಷ್ ಅವರೆಲ್ಲ ಆತ್ಮೀಯ ಸ್ನೇಹಿತರಾಗಿದ್ವಿ, ಹಾಗಾಗಿ ಹೆಚ್ಚು ಮಾತಾಡ ಬಂದಿದೆ. ಪ್ರತಿ ವರ್ಷದಂತೆ ಅರವತ್ತೈದು ಆಗ್ತಾ ಇದೆ. ಹುಟ್ಟುಹಬ್ಬ ಏನು ಮಾಡ್ತಾ ಇದ್ದಾರೆ, ವರ್ಷ ವರ್ಷ ನಮ್ಮನ್ನ you are getting old ಅಂತೇಳಿ ಬೆಟ್ ಮಾಡಿ ತೋರಿಸ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ನಾನು ಮಾನ್ಯ ನಮ್ಮ ಪರಮೋಚ್ಚ ನಾಯಕರಾದಂಥ ದೇವೇಗೌಡರು ಆಚರಣೆ ಮಾಡ್ಕೊಂಡಿಲ್ಲ, ನಾವು ಈ ವರ್ಷ ಆಚರಣೆ ಮಾಡೋದು ಬೇಡ ಅಂತೇಳಿ ಏನೋ ಸ್ನೇಹಿತರು ಒಬ್ಬಿಬ್ರು ಬರ್ತಾ ಇದ್ದಾರೆ, ಮಾತಾಡ್ತಿದ್ದಾರೆ, ಕೆಲವೆಲ್ಲ ಫೋನ್ಗಳಲ್ಲಿ ವಾಟ್ಸಪ್ಗಳಲ್ಲಿ ಎಲ್ಲ ವಿಶ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರ ವಿಶೇಷ ನಾವು ಸ್ವೀಕರಿಸಲೇಬೇಕಲ್ಲ. ಜನತೆ ತೀರ್ಮಾನ, ಇಲ್ಲೂ ಕಾರ್ಯಕರ್ತರ ತೀರ್ಮಾನ ನಾವು ಒಪ್ಕೊಳ್ಬೇಕಾಗತ್ತೆ. ನಡೀತಾ ಇದೆ.
ಅಭಿಮಾನಿಗಳ ಕಾರ್ಯಕ್ರಮಗಳಿಗೆ.
ನಮ್ಮನೆಯಲ್ಲಿ ನಾವು ಸಂಭ್ರಮ ಆಚರಣೆ ಕಾರ್ಯಕರ್ತರಿಗೆ ಅವರಿಗೆ ನಾನು ಏನು ಹೇಳ್ಬೇಕಾದಿಲ್ಲ, ಅವರೇ ಸಂತೋಷಗೊಂಡಿದ್ದಾರೆ, ಅವರೇ ವಿಶ್ ಮಾಡ್ತಾ ಇದ್ದಾರೆ. ಬೇಡ ಕಣ್ರೋ, ನಾವು ಆಚರಣೆ ಮಾಡೋದು ಬೇಡ, ದೊಡ್ಡವ್ರು ಮಾಡಿಲ್ಲ ಅಂತೇಳಿ. ಸೊ ಹೀಗಾಗಿ ನಾವು ಅವರಿಗೆ ಅವರ ತೀರ್ಮಾನವನ್ನು ಮನ್ನ ಮನ್ನಿಸ್ಬೇಕಾಗತ್ತೆ, ಮತ್ತೆ ನಾವು ಅಭಾರಿಯಾಗಿರ್ಬೇಕಾಗತ್ತೆ ಪಕ್ಷದ ಕಾರ್ಯಕರ್ತರಿಗೆ ಮತ್ತೆ ಅಭಿಮಾನಿ. ನಾವೇನು ಅನ್ಕೊಂಡು ನಾವು ಜೆ ಜೆ ಡಿ ಎಸ್ ಇಂದ ಮೂರು ತಗೊಂಡಿದ್ವಿ. ಇನ್ನು ನಮ್ಮ ಡಾಕ್ಟರ್ ಮಂಜುನಾಥ್ ನಮ್ಮವರೇ, ನಾವು ಕೂಡ ಭಾಳ ಓಡಾಡಿದ್ವಿ ಈ ಭಾಗದಲ್ಲೆಲ್ಲ ಭಾಳ ಓಡಾಡಿದ್ವಿ. ಸೊ ಹಾಗಾಗಿ ನಮಗೆ ತುಂಬ ಸಂತೋಷ ಆಗಿದೆ. ಈ ಭಾಗದಲ್ಲೂ ಕೂಡ ಅಯ್ಯಮ್ಮ ಸೋಲ್ತಾರೆ ಸೋಲ್ತಾರೆ ಅಂತೇಳಿ ಹೇಳ್ತಾ ಇದ್ರು. ನಾನು ಮೊದಲೇ ಹೇಳಿದ್ದೆ, ಮೂರು ತಿಂಗಳ ಹಿಂದೆನೆ ಆ ಯಮ್ಮನ ಮೆಸೇಜ್ ಕಳಿಸಿದ್ರು, ನೀ ಚಿಕ್ಕಮಗಳೂರು ಉಡುಪಿ ಬೇಡ ಕಣಮ್ಮ, ಇಲ್ಲಿ ಬಂದ್ಬಿಡಮ್ಮ ನೀನು ಗೆಲ್ತೀಯ ಅಂತ ಹೇಳಿ ಹೇಳಿದ್ದೆ. ಸದಾನಂದ ಗೌಡರು ನಮ್ಗೇನು ಆತ್ಮೀಯರು, ನಾವೇನು ಅವ್ರ ವಿರೋಧಿಗಳೇನಲ್ಲ, ಅವ್ರಿಗೆ ಮೋಸ್ಟ್ ಪ್ರಾಬಬ್ಲಿ ಕೊಡಲ್ಲ ಟಿಕೆಟ್ ಅಂತ ಕಾಣ್ತದೆ, ಬಂದ್ಬಿಡಿ ನೀವು ಗೆಲ್ತೀರಿ ಅಂತೇಳಿ ಆ ಯಮ್ಮನ್ಗೆ ಹೇಳಿದ್ದೆ. ಆ ಯಮ್ಮ ಅಬ್ಸರ್ವ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಸೋಫಾರು ಗೆದ್ದಿದ್ದಾರೆ, ಒಳ್ಳೇದಾಗಲಿ.
Okay sir, thank.